ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ ನಮ್ಮ harapanahalliಗೆ ಸ್ವಾಗತ. ಏನಪ್ಪ ಅಂದರೆ, ಎಲ್ಲ ಕಡೆಯಿಂದನೂ padayathre ಬರ್ತಿರುವಂಥ ಜನರಿಗೆ ಶ್ರೀ ಗುರು ಕೊಟ್ಟೂರೇಶ್ವರ ಭಕ್ತಾದಿಗಳು ಒಂದು ಎಲ್ಲ ಥರದ ವ್ಯವಸ್ಥೆಯನ್ನು ಸಹ harapanahalliಯಲ್ಲಿ ಮಾಡಿದ್ದಾರೆ. ಭಾಳಷ್ಟು ಅಚ್ಚುಕಟ್ಟಾಗಿ ಚೆನ್ನಾಗಿ padayathre ಹೋಗುವಂಥ ಭಕ್ತಾದಿಗಳಿಗೆ ಭಾಳಷ್ಟು ಅನುಕೂಲವಾಗಿ ಮಾಡಿಕೊಟ್ಟಿದ್ದಾರೆ harapanahalliಲಿ. ನೋಡ್ಬೋದು, ಒಂದು ಊಟದ ವ್ಯವಸ್ಥೆ ಸಹ ಮಾಡಿರ್ತಾರೆ, ಮತ್ತು ತಿಂಡಿಯ ವ್ಯವಸ್ಥೆ ಮಾಡಿದ್ದಾರೆ, ಎಲ್ಲ ಥರದ ಅನುಕೂಲ ಸಹ ಮಾಡಿದ್ದಾರೆ. ಇಲ್ಲಿ ನೋಡ್ಬೋದು, ಇಲ್ಲಿ ತೆಗ್ಗಿನ ಮಠ. ಇಲ್ಲಿ ಬಂದಂಥ ಜನಗಳಿಗೆ ವಿಶ್ರಾಂತಿ ಪಡೆಯೋದಕ್ಕೆ ಭಾಳ ಅನುಕೂಲವಾಗಿದೆ. ಇಲ್ಲಿ ನೋಡಿ, ಇಲ್ಲಿ padayathre ಹೋಗುವಂಥವ್ರಿಗೆ ಕಲ್ಲಂಗಡಿ ಕೂಡ ಕೊಡ್ತಿದ್ದಾರೆ. ಇಲ್ಲಿ ಎಲ್ಲ ಥರದ ಅನುಕೂಲ ಸಹ harapanahalliಯಲ್ಲಿ ಭಕ್ತಾದಿಗಳು ಮಾಡಿಕೊಟ್ಟಿದ್ದಾರೆ. ಒಂಥರ ನೋಡೋಕ್ಕೆ ಭಾಳಷ್ಟು ಖುಷಿ ಆಗ್ತಿದೆ ಈ ವಾತಾವರಣನ ಇವತ್ತು ಮತ್ತು ನಾಳೆ. ಇಲ್ಲಿ ನೋಡಿ, ಇಲ್ಲಿ ಮಹೇಶ್ ಆಸ್ಪತ್ರೆಯ ಮುಂಭಾಗ ಒಬ್ಬರು ಇಲ್ಲಿ ಒಂದು ಬರುವಂಥ ಭಕ್ತಾದಿಗಳಿಗೆ ಬಿಸಿ ಬಿಸಿಯಾದ ದೋಸೆ ಸಹ ಮಾಡಿಕೊಡ್ತಿದ್ದಾರೆ padayathre ಹೋಗುವಂಥ ಭಕ್ತಾದಿಗಳಿಗೆ. ಇಲ್ಲಿ ನೋಡ್ಬೋದು, ಎಷ್ಟೊಂದು ಜನ ನಿಂತಿದ್ದಾರೆ padayathre ಹೋಗುವಂಥ ಭಕ್ತಾದಿಗಳು. ಇಲ್ಲಿ ನೋಡ್ರಿ, ಪ್ರತಿಯೊಬ್ಬರಿಗೂ ಸಹ padayathre ಹೋಗುವಂಥ ಭಕ್ತಾದಿಗಳಿಗೆ ಒಂದು ದೋಸೆ ಮಾಡಿ ಮಾಡಿ ಕೊಡ್ತಿದ್ದಾರೆ ಅಲ್ಲಿ ಹೋಗುವಂಥ ಪಾದಯಾತ್ರಿಗಳಿಗೆ. ಇಂಥ ಒಂದು ಸನ್ನಿವೇಶ ನೋಡೋದಕ್ಕೆ ಭಾಳಷ್ಟು ಖುಷಿ ಆಗುತ್ತದೆ. ಯಾಕಪ್ಪ ಅಂತಂದರೆ, ಈಗ padayathre ಹೋಗ್ತಿರ್ತಾರೆ ಭಕ್ತಾದಿಗಳು, ಅವ್ರಿಗೊಂದು ದಾರಿಯಲ್ಲಿ ಏನೋ ಒಂದು ಅನುಕೂಲ ಆಯಿತು ಅಂದರೆ ಭಾಳಷ್ಟು ಅವರಿಗೂ ಹೋಗೋ ಪ್ರಯಾಣ ಬೆಳೆಸೋಕ್ಕೆ ಭಾಳಷ್ಟು ಖುಷಿ ಆಗುತ್ತೆ. harapanahalliಯ ಬಸ್ ನಿಲ್ದಾಣದಿಂದ ನಮ್ಮ ಕೊಟ್ಟೂರು ಸರ್ಕಲ್ ಬರೋವರೆಗೂ ಭಾಳಷ್ಟು ಜನಗಳಿಗೆ ಅನುಕೂಲ ಮಾಡಿಕೊಟ್ಟಿದ್ದಾರೆ ಜನಗಳು. ಅದು ಭಕ್ತಾದಿಗಳಾಗಿರ್ಬೋದು, ಈ padayathre ಹೋಗುವಂಥವರಿಗೆ ಭಾಳಷ್ಟು ಅನುಕೂಲ ಮಾಡಿಕೊಟ್ಟಿದ್ದಾರೆ. ನೋಡಿ, ಇಲ್ಲಿ ನೋಡ್ಬೋದು, ಶ್ರೀ ಕೆಂಪೇಶ್ವರ ಸ್ವಾಮಿಯ ಮಠ ಇದು. ಇಲ್ಲೂ ಸಹ ಒಂದು ಊಟದ ವ್ಯವಸ್ಥೆ ಮಾಡಿದ್ದಾರೆ. ನಾಳೆ ಇನ್ನಷ್ಟು ಬಹಳಷ್ಟು ಭಕ್ತಾದಿಗಳು ಬರ್ತಾರೆ. ಇವತ್ತೇನೇನು ಸ್ವಲ್ಪ ಜನ, ನಾಳೆ ನೋಡ್ಬೇಕು ಭಾಳಷ್ಟು. ಇಲ್ಲೆಲ್ಲ ಕೆಂಪಾಯಿ ಮಠದ ಹತ್ರ ಜಾಗನೇ ಇರಲ್ಲ ಕೂರೋದಕ್ಕೆ, ಅಷ್ಟು ಜನ ಬರ್ತಿರ್ತಾರೆ. ಇವತ್ತು ಕಮ್ಮಿ ಇದ್ದಾರೇನೋ, ಹಾಗಾಗಿ ಇವತ್ತು ಸ್ವಲ್ಪ ಜನ ಬರ್ತಿದ್ದಾರೆ. ನಾಳೆ ಭಾಳಷ್ಟು ಜನ ಇರ್ತಾರೆ.
ಇವತ್ತಿನ ಒಂದು ಸಂಭ್ರಮ ನೋಡಿ, ಹಾಗಾಗಿ ಒಂದು ಸಣ್ಣ ವಿಡಿಯೋ ಮಾಡೋಣ ಅಂತ ಮಾಡಿದ್ದೇನೆ. ಇಷ್ಟು ನಮ್ಮ ಈ ವಿಡಿಯೋ. ಎಲ್ಲರಿಗೂ ನಮಸ್ಕಾರ ಹಾಗೂ ಧನ್ಯವಾದಗಳು.